ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಈಗಲೂ ನಾವು ಫ್ರೆಂಡ್ಸ್ ಜೊತೆಗೇನೆ ಇರ್ತೀವಲ್ಲ, I think ಇವತ್ತೇ ಫಸ್ಟ್ ಟೈಮ್ ನಾನು ನಂದೇ ಬಟ್ಟೆ ಹಾಕೊಂಡ್ ಬಂದಿರೋದು ಅನ್ಸುತ್ತೆ. ಇಲ್ಲ, ಸಾಕ್ಸ್ ನಮ್ಮ ರೂಮ್ಮೇಟದು. ಅವು ಶೂ, ಸಾಕ್ಸು, ವಾಚ್ ಯಾರ್ದು ಯಾರ್ಯಾರ್ದು ಅಂತ ಅವ್ರು ಬೈದಾಗ್ಲೇ ಗೊತ್ತಾಗೋದು ನಮಗೆ, ಓ ಇದು ನಿಂದ ಅಂತ ಅನ್ಕೊಂಡು ಹಂಗಿರ್ತಾ ಇದ್ವಿ. ಬಾಡಿಗೆ ಮೂರು ಜನ ಅಂತ ಓನರ್ನ ಭೇಟಿ ಆಗ್ಬೇಕಾದ್ರೆ ಮೂರೇ ಜನ ಹೋಗ್ತಾ ಇದ್ದಿದ್ದು. ಓನರ್ ಬರೋ ಟೈಮಲ್ಲೂ ಮೂರೇ ಜನ ಇರ್ತಿದ್ದು. ಅದ್ರ ನಡಬರಕ್ಕೆ ಒಂದು ಏಳು ಎಂಟು ಜನ ಇರೋರು ನಾವು. ಆಮೇಲೆ ನಮ್ಮ ನಾರ್ತ್ ಕರ್ನಾಟಕದಿಂದ ಯಾರ ಬಂದ್ರು ಯೂಶಲಿ ವಿಜಯನಗರ, ರಾಜಾಜಿನಗರ ಇರ್ತಾರ, ಯಾಕಂದ್ರೆ ರೊಟ್ಟಿ ಊಟ ಸಿಗ್ತಾವ ಅಂತಂದು. ಹಿಂಗಾಗಿ ವರ್ಕ್ ಮಾಡಕ್ ಬಂದವರು ಆಯ್ತು, ಕಾಲೇಜಿಗೆ ಬಂದವರು ಆಯ್ತು, ಅವ್ರದ್ದು ಆಫೀಸ್ ವೈಟ್ ಫೀಲ್ಡ್ ಇದ್ರು ಅವರು ವಿಜಯನಗರದಿಂದನೇ ಹೋಗ್ಬೇಕು ಅವರು. ಹಂಗಿರೋರು ಬಂದಾಗೆಲ್ಲಾನು ನಮ್ಮ ರೂಮಿಗೆ ಬರೋದು ಫಸ್ಟು. ಏ ಅಣ್ಣ, ಒಂದು ವಾರ ಇರ್ತೀನಿ, ಓಕೆ ಅಲ್ಲ ಅಂತ. ನಮ್ಗೆ ಗೊತ್ತಿತ್ತೀವ ಒಂದು ವಾರ ಇರಂಗಿಲ್ಲ ದೋಸ್ತ, ಗ್ಯಾರಂಟಿ ಇವ ಅಂತ. ಬಂದೊಂದು 3-4 ತಿಂಗಳು ಅಲ್ಲೇ ಜಾಂಡ ಅದು ಅವ ಸೆಟ್ಲ್ ಆಗೋ ತನಕ. ಸೊ ಅದೆಲ್ಲನೂ ನೋಡಿ ನೆನಪಾಗತ್ತಿತ್ತು ನಮಗೆ. ಎವ್ರಿ ಫ್ರೇಮ್, ಎವ್ರಿ ಶಾಟ್ ನೀವೇನು ತೆಗ್ದಿದ್ದೀರ, I think ಎಲ್ಲ ಬ್ಯಾಚುಲರ್ ಲೈಫ್ಗಳಲ್ಲೂ ಇದನ್ನ ನಾವು ನೋಡಿರ್ತೀವಿ. ಆ್ಯಂಡ್ ಎಲ್ರಿಗೂ ಇಷ್ಟ ಆಗತ್ತೆ ಅನ್ಕೊಂಡಿದ್ದೀನಿ. ಆ್ಯಂಡ್ ಅಭಿಜಿತ್ ಅವರು, ಈ ಮುಂಚೆ ನಾನು ಅವರ ಒಂದು ಶಾರ್ಟ್ ಫಿಲ್ಮ್ನ ನೋಡಿದ್ದೆ. All the best. ತುಂಬ ಪ್ರಾಮಿಸಿಂಗ್ ಆಗಿತ್ತು ಅಲ್ಲಿ ನಿಮ್ಮ ಕೆಲಸ, ಇಲ್ಲೂ ಕೂಡ ತುಂಬ ಪ್ರಾಮಿಸಿಂಗ್ ಆಗಿದೆ. ನಿರ್ಮಾಪಕರಾದಂಥ ಮಂಜುನಾಥ್ ಅವ್ರಿಗೆ ಮತ್ತು ಪೂರ್ಣಿಮಾ ಗೌಡ ಅವ್ರಿಗೆ, ಇಡೀ ತಂಡಕ್ಕೆ ಮತ್ತು ನಟರುಗಳಿಗೆ, ಸರ್ ಚೆನ್ನಾಗಿ ಕಾಣಿಸ್ತಿದ್ದೀರಿ, ತುಂಬ ಸಹಜವಾಗಿ ಕಾಣಿಸ್ತಾ ಇದ್ದೀರಿ. All the best. ಮಿಕ್ಕ ಮುಖ್ಯ ಭೂಮಿಕೆಯಲ್ಲಿರುವಂಥ ನಟರುಗಳಿಗೆ, ಇಡೀ ತಂಡಕ್ಕೆ ಶುಭಾಶಯಗಳು. ನಮಸ್ಕಾರ.
Thank you, thank you.